ಮಂಡ್ಯ ವಿಧಾನಸಭಾ ಕ್ಷೇತ್ರದ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ತಿರುಮಲಾಪುರ ಗ್ರಾಮದ ಜವರಯ್ಯರವರು ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿ ಉತ್ತಮ ಆಡಳಿತ ನಡೆಸುವುದಾಗಿ ತಿಳಿಸಿದರು ನಂಜೈತಿ ಆಯ್ಕೆಯಾಗಿ ನಿಮಗೆ 3.5 ವರ್ಷಗಳಾಯಿತು 3.5 ವರ್ಷಗಳಲ್ಲಿ 4 ಜನ ಅಧ್ಯಕ್ಷರಾಗಿ ಇವತ್ತು ಇವತ್ತು ಮೂರನೇ ನಾಲ್ಕನೇ ಬಾರಿ ಇವತ್ತು ಜವರಪ್ಪನور ಇವತ್ತು ಒಬ್ಬ ಹಿಂದುಳಿದ ವರ್ಗದ ಎ ವರ್ಗದ ನಾಯಕನು ಇವತ್ತು ಬಸಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಬೆನ್ನೆಲುಬಾಗಿದ್ದಂತ ಒಬ್ರು ಜವರಪ್ನವರನ್ನ ಇವತ್ತು ಬಸಾಳ್ ಗ್ರಾಮ ಪಂಚಾಯಿತಿ ಇವತ್ತು ಜವರಪ್ನವರ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ ಇನ್ನೇನು ಕೂಡ ಅವರು ಉಪಾಧ್ಯಕ್ಷ ಆಗಿ ಇದೇ ಪಂಚಾಯಿತಿಯಲ್ಲಿ ಇದ್ರು ಇವತ್ತು ಅಧ್ಯಕ್ಷರಾಗಿ ಮಾತುಕತೆ ಏನ್ ಮಾಡಿದ್ರು ಇವತ್ತು ಒಂದು ಒಡಂಬಡಿಕೆ ಪ್ರಕಾರ ಇವತ್ತು ನಾವು ಅವ್ರನ್ನ ಅಧ್ಯಕ್ಷನ ಮಾಡಿದೀವಿ ಮುಂದೆ ಎಲ್ಲಾರು ಕೂಡ ಸಮಪಾಲು ಸಮಪಾಲು ಅನ್ನೋ ರೀತಿಯಲ್ಲಿ ಬಸರಾಳ ಪಂಚಾಯಿತಿ ಎಲ್ಲರೂ ಕೂಡ ಅಧಿಕಾರ ವಿಕೇಂದ್ರೀಕರಣ ಆಗಲಿ ಅಧಿಕಾರ ಎಲ್ಲರಿಗೂ ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿ ಇವತ್ತು ಜ್ವರಪ್ಪ ಅಧ್ಯಕ್ಷ ಮಾಡಿದಿರಿ ಬಸರಾಳ ಗ್ರಾಮ ಹೋಗಲಿ ಹೇಟ್ ದೊಡ್ಡ ಗ್ರಾಮ ಆದೋದ್ರಿಂದ ಇನ್ನು ಹದಿನೆಂಟು ಹಳ್ಳಿಗಳು ಇವತ್ತು ಈ ಗ್ರಾಮಕ್ಕೆ ಸೇರ್ತಾರೆ ಎಲ್ಲ ಕುಗ್ಗಾಂಗಳಾಗಿದೆ ಕುಗ್ಗಾಂಗಳ ಅಭಿವೃದ್ಧಿಗೆ ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು ಚರಂಡಿ ವ್ಯವಸ್ಥೆಗಳಾಗಿರ್ಬೋದು ಹಲವಾರು ಇವತ್ತು ನಮ್ಮ ಮುಂದೆ ಸಾಲಗಟ್ಟಲೆ ಇವತ್ತು ಸಮಸ್ಯೆಗಳಿದೆ ಅಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಅಧಿಕಾರಿಗಳ ಕೆಲಸವನ್ನು ಮಾಡಲಿ ದಿಟ್ಟ ಹೋರಾಟವನ್ನು ಮಾಡಿ ಕೆಲಸವನ್ನು ಮಾಡುವಂತ ನಾಯಕ ಆಗಲಿ ಅಂತ ಹೇಳಿ ಜಯರಪ್ಪನ್ ಇವತ್ತು ಎಲ್ಲರೂ ಸರ್ವಾನುಮತದಿಂದ ಇವತ್ತು ಆಯ್ಕೆ ಮಾಡಿದ್ದಾರೆ ಇವತ್ತು ಏನ್ ಬಸವಲ್ ಪಂಚಾಯತಿ ಹತ್ತೊಂಬತ್ತು ಜನ ಸದಸ್ಯರಿದ್ದರು ಹತ್ತೊಂಬತ್ತು ಜನ ಸದಸ್ಯರು ಕೂಡ ಎಲ್ಲ ವರ್ಗದಿಂದ ಸೇರಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವರು ಬಸಾಲ್ ಪಂಚಾಯತ್ ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಅಲ್ಲಿ ಆರಿಸ್ತೀನಿ ಅವ್ರಿಗೆ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡಿರಕ್ಕಂತ ಎಲ್ಲರಿಗೂ ಮುಖಂಡರಿಗೂ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು ಏನು ನಮ್ಮ ನಾಯಕರಿದ್ದಾರೆ ಗಣಿಗ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಶಂಗರಣ್ಣ ಬಿಡಿಎ ಬಿಡಿಎಸ್ ಶಂಕರಣ ಕೃಷ್ಣ ಗೌಡರ್ ಇದ್ದಾರೆ ರಾಮೇಗೌಡರು ಇದ್ದಾರೆ ಅವರ ಸಹಕಾರದೊಂದಿಗೆ ಅವರ ನೇತೃತ್ವದಲ್ಲಿ ಉತ್ತಮ ಆಡಳಿತ ಕೊಡಕ್ಕೆ ಪ್ರಯತ್ನ ಬೀಳ್ತೀನಿ ಉತ್ತಮ ಆಡಳಿತ ಕೊಡ್ತೀವಿ ನನ್ನ ಹೆಸರು ಜವರಯ್ಯ ಅಂತ ತಿರುಮಲಾಪುರ ಗ್ರಾಮ ಪಂಚಾಯತ್ ಸದಸ್ಯ ಈಗ ಬಸ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಕೊಡ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ